ಶಾಲಾ ವಿದ್ಯಾರ್ಥಿನಿಯರಿಗೆ ಶಿಕ್ಷಕನಿಂದ ದೈ**ಹಿಕ ಕಿರು**ಕುಳ ಆರೋಪ ಕೇಳಿ ಬರ್ತಾ ಇದ್ದು, ಶಿಕ್ಷಕನ ವಿರುದ್ಧ ಬಿಇಒ ಬಳಿ ಪೋಷಕರು ದೂರನ್ನು ಕೊಟ್ಟಿದ್ದಾರೆ. ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ತಾಲೂಕಿನ ಮುತಕಪಲ್ಲಿ ಶಾಲೆಯ ಶಿಕ್ಷಕ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಲಕ್ಷ್ಮೀನಾರಾಯಣಗೌಡ ವಿರುದ್ಧ ಇದೀಗ ಅಸಭ್ಯವಾಗಿ ವಿದ್ಯಾರ್ಥಿನಿಯರೊಂದಿಗೆ ಮಾತನಾಡ್ತಾರೆ ಅನ್ನೋ ಆರೋಪದ ಮೇರೆಗೆ ಪೋಷಕರು ದೂರು ನೀಡಿದ್ದು, ಶ್ರೀನಿವಾಸಪುರ ಬಿಇಒ ಕ್ರಮ ಕೈಗೊಂಡಿಲ್ವಂತೆ. ಹೀಗಾಗಿ ಒತ್ತಡಕ್ಕೆ ಮಣಿದು ಕ್ರಮ ಕೈಗೊಂಡಿಲ್ಲ ಅಂತ ಪೋಷಕರು ಅಸಮಾಧಾನ ಹೊರಹಾಕಿದ್ದಾರೆ.
ఇట్లా స్కూల్కి పంపిస్తా ఉన్నాం సార్ మేము మా పిల్ల మా పిల్లోల్ని మా పిల్లోళ్ళతో గవర్నమెంట్ స్కూల్కి పంపిస్తూ ఉండాము. ఆ పిల్లోళ్ళకి మేస్టార్లు సార్ లక్ష్మణ్ నారాయణ గౌడ అని వస్తూ ఉన్నాడు. మా పిల్లోళ్ళకి రంచ ఇంజక్షన్ ఇస్తూ ఉన్నాడంట. మొన్న వీళ్ళు వచ్చిండ్రు, నిన్న అయిపోయిండాడేమో అని చెప్పి పోయింటే మేము అయిపోయిండలేదు. వాళ్ళకి బీఓ వాళ్ళకి కంప్లైంట్ ఇచ్చింటిమి, వాళ్ళు వచ్చిండ్రి, వాళ్ళకి చెప్పిండమ్మా.
ಸರ್, ಮುತುಕ್ಪಲ್ಲಿ ಸಹ ಶಿಕ್ಷಕರ ವಿರುದ್ಧ ಏನೋ ಆರೋಪ ಕೇಳಿ ಬಂದಿದೆ, ತಮ್ಮ ಗಮನಕ್ಕೆ ಏನೋ ದೂರು ಬಂದಿದೆ ಅಂತ ಗೊತ್ತಾಯಿತು. ಏನು ಸರ್ ವಿಚಾರ ಅದು?
ದೂರು ಬಂದಿದೆ. ಮತ್ತು ನಾನು ದೂರು ಪ ಪ- ದೂರವಾಣಿ ಮುಖಾಂತರ ಕರೆ ಮಾಡಿ ಹೇಳಿದ್ದಾರೆ. ಮತ್ತು ಶಾಲೆಗೆ ಭೇಟಿ ಕೊಟ್ಟು ಅದನ್ನು ಪರಿಶೀಲನೆ ಮಾಡಕ್ಕೆ ಹೋದರೆ ಶಿಕ್ಷಕರು ಎರಡು ದಿನ ರಜೆ ಇದ್ದರು. ಮತ್ತು ಅದನ್ನು ಅವರಿಗೆ ಇದೇನು ದೂರು ಕೊಟ್ಟಿದ್ದಾರೆ ಅದನ್ನು ಪರಿಶೀಲನೆ ಮಾಡಿ ಶಿಕ್ಷಕರಿಗೆ ನೋಟಿಸ್ ಕೊಟ್ಟು ಅದ್ರ ಮೇಲೆ ಮುಂದಿನ ಒಂದು ಶಿಸ್ತಿನ ಕ್ರಮ ಜರುಗಿಸಲಾಗುತ್ತೆ.
ಸರ್, ದೂರಿನಲ್ಲಿ ಏನಂತ ಮೆನ್ಷನ್ ಮಾಡಿ ದೂರು ಕೊಟ್ಟಿದ್ದಾರೆ ಸರ್ ತಮ್ಮ ಮೇಲೆ?
ಅದೇ ಈ ಥರ ಮಕ್ಕಳನ್ನು ಅವಾಚ್ಯ ಶಬ್ದಗಳಿಂದ ಬೈತಾರೆ ಮತ್ತು ಇದು ಅವರಿಗೆ ಅನುಚಿತವಾಗಿ ನಡ್ಕೊಳ್ತಾರೆ ಅಂತಕ್ಕಂಥ ದೂರು ಬಂದಿದೆ. ಅದನ್ನು ಆರು ಇಲ್ಲ, ಆ ಥರದ್ದೇನಿಲ್ಲ.
ಅದೇನು ಲೈಂಗಿಕ ಕಿರುಕುಳ ಅಂತ ಏನೋ ಇದೆಯಲ್ಲ ಸರ್ ಕಂಪ್ಲೇಂಟಲ್ಲಿ?
ಆಮೇಲೆ ಯಾರೇ ಕ್ರಮ ಅದು ಕೊಟ್ಟು ಅವರಿಗೆ ನೋಟಿಸ್ ಜಾರಿ ಮಾಡ್ತೀವಿ. ಅವರಿಂದ ಉತ್ತರ ಏನು ಕೊಡ್ತಾರೆ ಅಂತ ನೋಡಿ ಆಮೇಲೆ ನಾವು ಅವ್ರ ವಿರುದ್ಧ ಕ್ರಮ.
ಯಾರು ಸರ್ ಶಿಕ್ಷಕರು? ಯಾರು ಸರ್ ಅವರು?
ಲಕ್ಷ್ಮೀನಾರಾಯಣಗೌಡ ಅಂತ ಶಿಕ್ಷಕರು.